Haveri ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನಲ್ಲಿ ದಲಿತ ಮಹಿಳೆಗೆ ಎತ್ತು ಹಾಯ್ದು ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆಯೊಂದು ಶಿಗ್ಗಾಂವ್ ತಾಲೂಕಿನ ಕಲಕಟ್ಟಿ ಗ್ರಾಮದಲ್ಲಿ ನಡೆದಿದೆ. ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಿದ್ದ ದೇವಕ್ಕ ದ್ಯಾಮಣ್ಣ ಮಾದರ್ hubballi ಯ ಕಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಆಸ್ಪತ್ರೆಗೆ ದಾಖಲಾಗಿ ಹದಿನೇಳು ದಿನ ಕಳೆದರೂ ಕೂಡ ಯಾವ ಒಬ್ಬ ರಾಜಕೀಯ ವ್ಯಕ್ತಿಯಾಗಲಿ ಅಥವಾ ತಾಲೂಕಾ ದಂಡಾಧಿಕಾರಿಗಳಾಗಲಿ ಬಂದಿಲ್ಲ ಅಂತ ದೇವಕ್ಕ ದ್ಯಾಮಣ್ಣ ಮಾದರ್ ಅವರ ಮಗ ಶೇಖಪ್ಪ ದ್ಯಾಮಣ್ಣ ಮಾದರ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ರು. ಹೌದು, ಶಿಗ್ಗಾಂವ್ ಸವಣೂರು ತಾಲೂಕಿನಲ್ಲಿ ಎಲೆಕ್ಷನ್ ಬಂದ್ರೆ ದಲಿತರು ನೆನಪಾಗ್ತಾರೆ, ಪ್ರತಿ ಮನೆಗೆ ಬಂದು ಕಾಲು ಬೀಳುತ್ತಾರೆ, ನಮ್ಮ ಮತಗಳನ್ನ ಪಡೆಯಲಿಕ್ಕೆ ನಾನಾ ತರ ನಾಟಕ ಮಾಡುತ್ತಾರೆ. ನನ್ನ ತಾಯಿ ದೇವಕ್ಕ ದ್ಯಾಮಣ್ಣ ಮಾದರ್ ಅವರು hubballi ಕಿಮ್ಸ್ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ರು ಕೂಡ ತಾಲೂಕಾ ದಂಡಾಧಿಕಾರಿಗಳಾಗಲಿ, ಬಿಜೆಪಿ ಪಕ್ಷದ ನಾಯಕರಾಗಲಿ ಅಥವಾ ಕಾಂಗ್ರೆಸ್ ಪಕ್ಷದ ನಾಯಕರಾಗಲಿ ಯಾವ ಒಬ್ಬ ನಾಯಕನಾಗಲಿ ಬಂದಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಾನು ಬಡವ, ಪ್ರತಿದಿನ ಕೂಲಿ ಕೆಲಸ ಮಾಡಿ ಜೀವನ ಮಾಡಬೇಕು, ನನ್ನ ತಾಯಿ ಚಿಕಿತ್ಸೆಗಾಗಿ ಹಣ ಎಲ್ಲಿಂದ ತರಬೇಕು, ಸಂಬಂಧಪಟ್ಟ ದಂಡಾಧಿಕಾರಿಗಳು ಸರ್ಕಾರದಿಂದ ಬರುವ ಪರಿಹಾರವನ್ನ ಕೊಡಿಸಬೇಕು ಅಂತ ತಮ್ಮ ಅಳಲು ತೋಡಿಕೊಂಡ್ರು. ತಕ್ಷಣ ತಾಲೂಕಾ ದಂಡಾಧಿಕಾರಿಗಳು ಎಚ್ಚೆತ್ತುಕೊಂಡು ಬಡ ದಲಿತ ಕುಟುಂಬಗಳಿಗೆ ಸರ್ಕಾರದಿಂದ ಬರುವ ಪರಿಹಾರವನ್ನ ನೀಡಬೇಕು ಅಂತ A1 kannada news ವತಿಯಿಂದ ತಾಲೂಕಾ ದಂಡಾಧಿಕಾರಿಗಳಿಗೆ ಒತ್ತಾಯ ಮಾಡುತ್ತೇವೆ. ವರದಿಗಾರರು Basavaraj N H, A one Kannada news, Haveri.
ನಮಸ್ಕಾರ, ನನ್ನ ಹೆಸರು ಶೇಖಪ್ಪ ಡಿ ಮಾದಾರ್ ಅಂತ, ಶಿಗ್ಗಾಂವ್ ತಾಲೂಕು ಹೊಸೂರು ಗ್ರಾಮದವನು. ಕಳೆದ ಒಂದನೇ ತಾರೀಕು ಒಂದನೇ ತಾರೀಕಿನಂದು ನಮ್ಮ ತಾಯಿಯವರು ಶಿಗ್ಗಾಂವ್ ತಾಲೂಕು ಕಲ್ಕಟ್ಟಿ ಗ್ರಾಮಕ್ಕೆ ನಮ್ಮ ರಿಲೇಷನ್ ಒಬ್ಬರು ಡೆತ್ ಆಗಿದ್ದರು. ಅವರು ಮಣ್ಣಿಗೆ ಅಂತೇಳಿ ಅಂದು ಹೋಗಿದ್ದರು. ಹೋಗುವಾಗ ಹೋದಾಗ ಕಲ್ಕಟ್ಟಿ ಗ್ರಾಮದಲ್ಲಿ ಒಬ್ಬರು ನಮ್ಮ ರಿಲೇಷನ್ ಒಬ್ಬರು ತೀರ್ಕೊಂಡಿದ್ದರು. ಅದಕ್ಕೆ ಮಣ್ಣಿಗೆ ಹೋದಾಗ ಅಲ್ಲಿ ಇದ್ದಂಥ ಒಂದು ಪಟಾಕ್ಷಿ ಸೌಂಡಿಗೆ ಒಂದು ಹೋರಿ ಬೆದರಿ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುತ್ತದೆ. ಅವರಿಗೆ ತುಂಬ ಗಾಯ ಮತ್ತು ಅವರಿಗೆ ಒಂದು ದಿನ ಪೂರ್ತಿ ಪ್ರಜ್ಞೆ ಇರಲಿಲ್ಲ.
ಕೆ ಎಮ್ ಸಿ ಆಸ್ಪತ್ರೆಯಂತ್ರ ಶಿಗ್ಗಾಂವ್ ಆಸ್ಪತ್ರೆಯಂತ್ರ ಕೆ ಎಮ್ ಸಿಗೆ ಬರೆದು ಕೊಟ್ಟರು. ಈಗ ಕೆ ಎಮ್ ಸಿಗೆ ಬಂದು ಹದಿನೈದು ದಿನಗಳು ಆದರೂ ಕೂಡ ಎಲ್ಲರಿಗೂ ಇನ್ಫಾರ್ಮ್ ಮಾಡೇನಿ, ಎಲ್ಲರಿಗೂ ಹೇಳಿದ್ದೀನಿ. ಓಟ್ ಕೇಳುವಾಗ ಎಲ್ಲರೂ ಬಂದರು, ಅವ್ರು ನನ್ಗೆ ಹಾಕಿರಿ ನನಗೆ ಹಾಕಿರಿ ಅಂತೇಳಿ ಅಂದು. ಆದರೆ ಇವಾಗ ಮಾತ್ರ ಯಾರು ಒಬ್ಬರು ಬರ್ತಾಯಿಲ್ಲ, ತಾಲೂಕು ಆಫೀಸರ್ ಬರ್ತಾಯಿಲ್ಲ, ಯಾರೂ ಬರ್ತಾಯಿಲ್ಲ. ಅದಕ್ಕೆ ನಾವು ತುಂಬ ಬಡವರು, ನಾವು ರೊಟ್ಟಿ ಮೇಲೆ ಹೊಟ್ಟೆ ತುಂಬಿಸ್ಕೊನೋರು. ಆದರೆ ಇವಾಗ ನೋಡಿದ್ರೆ ಹದಿನೈದು ದಿನ ಆದರೂ ಇಲ್ಲಿ ಎರಡು ಮಂದಿ ಇದ್ದರೂ ಕೂಡ ಇಲ್ಲಿ ಅಲ್ಲಿ ಇಲ್ಲಿ ಹೋಗೋದು, ಆಮೇಲೆ ಊಟದ್ದು ಗೀಟದ್ದು ಎಲ್ಲ ತುಂಬ ಖರ್ಚೈತಿ, ತುಂಬ ತೊಂದರೆ ಆಗಿಬಿಟ್ಟಿದೆ ಸರ. ಎಲ್ಲ ಹದಿನೈದು ದಿನ ಆದರೂ ಕೂಡ ಊಟದ್ದು ಗೀಟದ್ದು ಭಾಳ ಪ್ರಾಬ್ಲಮ್ ಆಗಿದೆ. ಮತ್ತು ಮನೆಯಲ್ಲಿ ಯಾ ನಾವೇ ದುಡಿಯೋರು ನಾವೇ ದುಡಿಯೋರು ಇಲ್ಲಿ ಬಂದು ಕುತ್ಕೊಂಡೇವಿ. ಪ್ಲೀಸ್.